ಎಲೆ ಏನಪ್ಪ ಗೌಡ್ರೆ, ಯಾಕ ಬರಕ್ ಹೇಳಿದ್ರಂತೆ ಬೆಳ ಬೆಳಗ್ಗೆನೆ? ಅಕ್ಕ ಫೋನ್ ಮಾಡಿತ್ತು, ಅದಕ್ಕೆ ಬಂದೆ ಗೌಡ್ರೆ.
ಹ್ಞೂ ಕಣ್ಗಡಜ, ಇಬ್ರು ಬರ್ರಿ ಅಂತ ಹೇಳಿತಂತೆ ಅಕ್ಕಯ್ಯ, ಅದಕ್ಕೆ ಬಂದು ಏನೋ ಕೆಲಸ ಐತೆ ಒತ್ಲುಂಟೆ ಬರ್ರ ಅಂತಂದಿತ್ತು. ಹ್ಞೂ ಕಣ ಹೇಳ, ಒತ್ಲುಂಟೆ ಬರ್ರಿ ಅಂದ್ರೆ ನೋಡ ಏಟತ್ನ ಬಂದಿದ್ದೀರಿ ನೋಡ್ರೋ, ಮ್ಯಾಕ್ ನೋಡ್ರೋ, ಒತ್ತೆಲ್ಗೋ ಆಯ್ತು ನೋಡ್ರೋ. ಹಾ ಈಗ ಬಂದು ಒತ್ಲುಂಟೆ ಬರಕ್ಕೆ ಹೇಳಿತ್ತು ಅಂತ ಹೇಳ್ತಾ ಇದೀರಲ್ಲ. ಹಾ
ಎಲೆ ಅದೇ ಗೌಡಜ್ಜ, ಯಾತ ಒಂಚೂರು ಕಾಪಿ ಗೀಪಿ ಕುಡ್ಕೊಂಡು ಅಲ್ಲಿ ಇಲ್ಲಿ ಏನೋ ಒಂದಿಟ್ಟು ಕೆಲ್ಸ ಇತ್ತು ಮನೆ ಹತ್ರ, ಯಾತ ಸೌದೆ ತರ್ಬೇಕಾಯ್ತು, ಸೌದಿಲ್ಲ ಅಂತಿದ್ರು. ಹಂಗಾಗಿ ಅವೆಲ್ಲ ತಂದಿಗ್ ಬರೋಟತಿ ಇಟ ತಾತು.
ಇಲ್ಲ ಹ್ಞೂ ಕಣಪ್ಪ, ಈ ಒತ್ಲುಂಟೆ ಬರಕ್ ಆಗಲ್ಲ, ಈ ಮನೆ ತಾಗ ಯಾತ್ರವನ ಇರ್ತಾವಲ್ಲ, ಈ ಹೆಂಗಸ್ರು ಸುಮ್ಮನಿರಲ್ಲ, ಆ ಸೌದೆ ತಾಂಬ, ನೀರ್ ತಾಂಬ, ಅತ್ ತಾಂಬ, ಈ ತಾಂಬ ಅಂತಂದು ರೋಸ್ತಾವೆಲ್ಲ ಮುಗಿಸ್ಕೊಂಡ್ ಬರೋದ್ಕಂಗೆ ಆಗ್ಬಿಡುತ್ತೆ, ಏನ್ ಮಾಡೋಣ. ಹ್ಞೂ ಕಣ ಹೇಳ್ರ, ಬೈನಾಗ ಮಾತ್ರ ಆಲೆ ನಾಲ್ಕೂವರೆ ಐದು ಗಂಟೆಗೆ ಆಲೇನೆ ಹೋಗ್ತಿರ್ಬೇಕಂತೀರ, ಅವಾಗ್ಲೂ ಹಂಗಂತೀರ ಇವಾಗ್ಲೂ ಹಂಗಂತೀರ, ಮನೆಗೆ ಹಂಗೆ ಅನ್ಬೇಕಂಡ್ರ. ಕೂಲಿ ಕೊಡುವಾಗ ಒಂದಿಟ್ಟು ಕಮ್ಮಿ ಕೊಟ್ಟಾರೆ ಅಂತಂದು ಹೇಳಿದ್ರೆ ಏನಂತಾರ ಅಂತ ಹೇಳಿ ಹೇಳ್ರಲ್ಲ ಒಂದ್ಸತಿ ನೋಡೋಣ. ಇಲ್ಲ ಇವನು ಪೆನ್ಗಾಳ್ಸ್ತಂಗೆ ಹೇಳ್ದೆ ಕಣಪ್ಪ ನಾನು, ಬಾರಲ್ಲ ಒತ್ಲುಂಟೆ ಹೋಗೋಣ ಅತ್ಲಾಗೆ ಇದ್ದಾವೆ ಮಾಮೂಲಿ ಯಾವಾಗ್ಲನ ಬೈನತ್ನ ಬಂದ ನೋಡ್ಕೊಂವನ ಅಂತಂದೆ. ಇವನು ಇಲ್ಲ ಇರು ಸೌದೆ ತಂದಿಕ್ತೀನಿ ನೀರು ತಂದಿಕ್ತೀನಿ ಅಂದ.
ಎಲೆ ಸುಮ್ ಕುಕ್ಕಳಲ್ಲ, ನನ್ನ ಮೇಲೆ ಯಾಕೆ ಹೇಳ್ತಾ ಇದೆಯಲೇ ನೀನ್? ನಾನ್ ಜಾಲ್ ಸೌದೆನೆ ತಂದಿಗ್ ಬಂದಲ್ಲ, ಬಾರ ಹೋಗೋಣ, ಫೋನ್ ಮಾಡಿದ್ರು ತಿರುಗ್ ಬೈತಾರೆ ಅಂತಂದು ಹೇಳಿರ್ ಕೇಳಲ್ಲ ಕಣ ನೀನು.
ಆಹಾ ಹಾ ಹಾ ಅಲ್ಲೋ ಏನು ಕಳ್ಳನ್ ಮಕ್ಕಳಲ್ಲ ನೀವಲೇ, ಏನು ನಾಟಕ ಆಡ್ತಿರೋ? ಹಾ ಅವನ ಮೇಲೆ ಇವನು ಹೇಳ್ತಾ ಇದ್ದಾನೆ, ಇವನ ಮೇಲೆ ಅವನು ಹೇಳ್ತಾ ಇದ್ದಾನೆ. ಹಾ ಏನ್ರಲ್ಲ ತೊತಗ್ಯ ಪತ್ಲಾಗೆ ಎಂತದ ಅತ್ಲಾಗೆ ಈಗ ಈಗ ಬಂದದ ಇವತ್ತು ಅದೇನು ಕೆಲಸ ಅಂತಂದು ಹೇಳತ್ಲಾಗೆ. ಯಾತ ಪೂಜೆ ಗೀಜೆ ಮಾಡಿದಿರಾ ಇಲ್ಲಿ ಬೇರೆ?
ಹ್ಞೂ ಕಣಪ್ಪ ಹೇಳಪ್ಪ ಅತ್ತ, ಅದೇನ್ ಕೆಲ್ಸ ಅಂತ ಅತ್ತ ಬರ್ರನ್ ಮುಗಿಸ್ಕೊಂಡು ಹೊರಟ್ಬಿಡ್ತೀವಿ, ತಿರ್ಗಾ ಬೈನ ಬೇರೆ ಲೇಟ್ ಆಗ್ಬಿಡ್ತೈತೆ ಹೋಗಕ್ಕೆ.
ಅಗಳ ಅಗಳ ಬಂದಿರೋದು ಈಗ ಬಂದಿದ್ದೀರಾ, ಆಲೆ ಬೈನಾಗ ಅಂತದಿರಲ್ಲೋ, ಬೈನ ಬೇರೆ ಓಹೋ ಅಲ್ಲಿಗೆ ಹೋಗ್ಬೇಕೇನೋ ಓಡೋಕ್ ಬರ್ಬೇಕೇನೋ, ಅಲ್ಲಿಗೆ ಬೇರೆ ಒಂದಿಷ್ಟು ತೀರ್ಥ ಹಾಕ್ಯಂಬರಕ್ಕೆ. ಹಾ ನೋಡು, ಅದಕ್ಕೆ ಮಾತ್ರ ಆಲೆ ನಾಲ್ಕು ಗಂಟೆ ನಾಲ್ಕೂವರೆ ಆಗ್ತಿದಂಗೆ ಆಲೆ ತಲೆ ಕೆರಿತಿರ್ತೀರ. ಏನ್ ಮಾಡೋದಪ್ಪ, ಮೈನವಾಗಿರ್ತೈತಿ, ಇನ್ನೇನ್ ಮಾಡೋಕ್ಕಾಗತ್ತೆ? ಹಾ
ಅಲ್ಲ ಅದ್ ಯಾಕೆ ಮಾಡಿದಿರಪ್ಪ, ಎಲ್ಲ ಪೂಜೆ ಗೀಜೆ ಮಾಡಿದಿರ, ಏನ್ ಏನ್ ಇದು ವಿಶೇಷ?
ಎಲೇ ಅದೇ ಕಣ್ರಲ್ಲ, ಮೊನ್ನೆನೆ ಹೇಳಲಿಲ್ಲ ಏನ್ರ ನಿಮಗೆ ಗಿಡ ಕೊಚ್ಚಕ್ ಬಂದಿದ್ದೇನೆ ಹೇಳ್ ಕಳ್ಸಿದೀನಿ ಏನ್ರಲ್ಲ. ಹಾ ಒತ್ಲುಂಟೆ ಬರ್ರಲ್ಲ, ಬುಧವಾರ ದಿವಸ ಅಡಿಕೆ ಗಿಡಕ್ಕೆ ಪೂಜೆ ಮಾಡ್ತಾರೆ, ಒಂಬಾಳೆ ಹೊಡೆದಿರೋಕೆ ಅಂತಂದು. ಹಾ ಒತ್ಲುಂಟೆ ಬಂದು ಆ ಪೂಜೆ ಪುನಸ್ಕಾರ ಮುಗಿಸ್ಕೊಂಡಿತ್ತಿಲ್ಲಿ. ಹಾ ಉಂಡು ಇದನ್ನು ಚೂರು ಎಲ್ಲ ಕೆಲ್ಸ ಇರೋವನ್ ಇನ್ನು ಬಾಕಿ ಉಳ್ಕೊಂಡಿರೋಲ್ಲ, ಕೆಲಸ ಮುಗಿಸ್ಕೊಂಡು ಹೋಗ್ತೀರ ಅಂದ್ರೆ ಈಗ ಬಂದು ಏನ್ರಲ್ಲ ನೀವು ಲೇ. ಹಾ ಈಗ ಬಂದು ಯಾತಪ್ಪ ಪೂಜೆ ಅಂತ ಕೇಳ್ತಾ ಇದೀರಲ್ಲೋ. ಎಲೇ ಅವತ್ತು ಹೇಳಲಿಲ್ಲ ನಾವು, ಹ್ಞೂ ಕಣಲ್ಲ, ಅಕ್ಕ ಹೇಳ್ ಕಳಿಸ್ತು ಅಂತ ನಿಂಗೆ ಹೇಳಿದೀನಿ ಏನಲ್ಲ. ಹಾ ನೀನು ಮರ್ತೆ ಬಿಟ್ಟಿದ್ಯಲ್ಲೋ.
ಎಲ್ಲ ನೀನೆಲ್ಲ ಬೈನತ್ನಾಗ ಹೇಳಿದ್ಯಾ ಕಣ, ಹಂಗೆ ಯಾಕೆ ಮರ್ತಾ ಇದೀನಿ. ನೀನು ಹೇಳೋಣ ಹೇಳ್ತೀಯ, ಇಲ್ಲಿದ್ದಾಗ ಹೇಳ್ದಕ್ಕೆ ನಮ್ಗೆ ಹೇಳಲ್ಲ. ಹಾ ಯಾವಾಗಲೂ ಆರೇಳು ಗಂಟೆಗೆ ಹೇಳ್ತೀಯ, ಆವಾಗ ಅಲ್ಲೆಲ್ಲ ಹೋಗಿ ಬಂದಿರ್ತೀವಿ. ನೀನ್ ತೆಗೆ, ನಿನ್ನ ಅತ್ತ.
ಆರು ಗಂಟೆಗೆ ಏಳು ಗಂಟೆಗೆ ಹೇಳಿರಿ ಏನಂತಲ್ಲ, ನನಗೆ ಅವಾಗ ಅಕ್ಕ ಯಾವಾಗಲೇ ಫೋನ್ ಮಾಡಿತ್ತು, ಫೋನ್ ಮಾಡಿದಾಗ ಹೇಳಿನಪ್ಪ. ಹಾಂ, ನೀನು ಆರು ಗಂಟೆಗೆ ಹೇಳಿದಿ ಏಳು ಗಂಟೆಗೆ ಹೇಳಿದ್ಯಾ ನೆನಪಿಲ್ಲ ಅಂದರೆ ಏನಲ್ಲ ನೆನಪಿಕ್ಕಬೇಕಪ್ಪ, ಏನಾಗ್ಬಿಡುತ್ತೆ ಆರು ಗಂಟೆಗೆ ಆಗ್ಬಿಟ್ರೆ?
ಹಾ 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 ನಿನ್ಗೆ ಯಾಕಪ್ಪ ನೆನಪಿರ್ಲಿಲ್ಲ ಮತ್ತೀಗ ಆರೇಳು ಗಂಟೆಗೆ ಹೇಳಿದ್ದು? ಹಾ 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 ನನಗೆ ಹೇಳ್ತದಾನೆ ನೆನ್ಪಿಕ್ಕೆ ಬೇಕು ಅಂತಂದು. ನೆನ್ಪಿಕ್ಕೆ ಹೇಳೋದು ನಿಮ್ಗೆ ಹೇಳ್ಬೇಕಾಯ್ತಾನೆ? ಇವತ್ತು ಹೇಳಿದ್ರು ಹತ್ತು ಗಂಟೆ ಎದ್ದೇಸ್ಗೆ ಎದ್ದರೆ ಬಂದ್ಬಿಡೋದಾಯ್ತಾ?
ಅದ್ಯಾಕೆ ನೆನಪಿರಲ್ರು ಆರು ಏಳು ಗಂಟೆಗೆ ಹೇಳಿರಿ? ತಲೆ ನನ್ನ ಗಿರ್ರ ಅಂತಿರ್ತೈತೇನ್ರು? ಹಾಂ, ಏನ್ರಲ್ಲ ಆರು ಏಳು ಗಂಟೆಗೆ ಹೇಳಿದ್ ನೆನಪಿಲ್ಲ ಅಂತಿರಲ್ಲ? ಹಾಂ, ಆರು ಏಳು ಗಂಟೆಗೆ ಹೇಳಿದ್ ನಿಮಗೆ ನೆನಪಿಲ್ಲ ಅಂದರೆ ಹಂಗಾರೆ ಮನೆಗೆ ಬರ್ದ ಇನ್ನೇನಲ್ಲ ನಾ ಕಾಡ್ನಾಗಿರ್ತೀನಿ ರಾತ್ರಿ ಎಲ್ಲ ನೀವು ಏನ್ರಲ್ಲ? ಹಾಂ, ಸೀದಾ ಮನೆಗೆ ಬರ್ತೀರ ಉಂಬಕ್ಕೆ? ಕೇಳ್ತೀನಿ ತಡೆಯಲ್ಲ ನಿಮ್ಮ ಮನೆಗೆ ಬಂದು. ಹಾಂ, ಮನೆಗೆ ಬರ್ತಾರ ಇಲ್ರಮ್ಮ ರಾತ್ರಿ ಹೊತ್ನಾಗ ಇವ್ರು ಕಳ್ಳನ ಮಕ್ಳು ಅಂತಂದು. ಹೋಗ್ಲಿ ಬಿಡಪ್ಪ ಅತ್ಲಾಗೆ, ಈಗ ಬಾರಪ್ಪ, ಅದೇನು ಕೆಲಸ ಅತ್ಲಾಗೆ ಹೇಳೀಗ, ಮುಗಿಸ್ಕೊಂಡು ಹೋಗ್ತೀವಿ ಅತ್ಲಾಗೆ ಜಲ್ದು. ಅದೇ ಕಣ್ರೋ, ಈ ಅಡಿಕೆ ಗಿಡಗಳಿಗೆಲ್ಲ ಸುಣ್ಣ ಹೊಡಿಬೇಕು ಕಣೋ, ಬಿಸಿಲು ಜಾಸ್ತಿ ಆತಲ್ರೋ. ಹ್ಞೂ, ಅದಕ್ಕೇನೆ ನಿಮ್ಮನ್ನು ಕರೆದಿದ್ದು. ಬರ್ರಮ್ಮಂಗೆ ಇವನ್ನೆಲ್ಲ ಒಂಚೂರು ಹೊಡ್ಕೊಂಡು ಹೋಗ್ರತ್ತೆ ಅಂತಂದು ಒತ್ಲುಂಟೆ ಬರ್ರ ಅಂತ ಹೇಳಿರ ಈಗ ಬಂದಿದ್ದೀರಲ್ಲೋ ಒತ್ತೆ ಹರಿದ್ಮೇಲೆ ಏನ್ರ? ಹಾಂ,
ಸುಣ್ಣ? ಓ ಕೈಯೆಲ್ಲ ಪೋಟ್ ಆಗ್ತಾ ಕಣಪ್ಪ ಈ ಸುಣ್ಣ ಹೊಡಿಬೇಕಂದ್ರೆ ಬಲೆಂಸಿ. ಅಯ್ಯೋ ಇದು ಒಳ್ಳೆ ಕತೆ ಆತಲ್ಲಪ್ಪ, ನೀನು ಈಗ ಹೇಳ್ತಾ ಇದೀಯ, ನೀನು ನೆನ್ನೆ ದಿವಸನ ಹೇಳಲಿಲ್ಲ. ಹಾ ಸುಣ್ಣ ಹೊಡ್ಯಕಂತ ಹೇಳ್ ಕಳ್ಸೋದಲ್ಲೇನಪ್ಪ?
ಇಲ್ಲ ಹ್ಞೂ ಕಣಪ್ಪ, ನೀನು ಹೇಳೋದಲ್ಲೇನಪ್ಪ ಸುಣ್ಣ ಹೊಡಿಯಕ್ಕಂತಂದು. ಹೇಳಿದ್ರೆ ನಾವು ಬರ್ರಮ್ಮಂಗೆ ಒತ್ಲುಂಟೆನೆ ಬಂದ್ಬಿಡ್ತಿದ್ವಿ. ಹ್ಞೂ ಕಣ ಹೇಳ್ರ, ಸುಣ್ಣ ಹೊಡಿಯಕ್ಕಂತ ಹೇಳಿದ್ರೆ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಬಂದ್ಬಿಡ್ತಿದ್ರೇನಪ್ಪ ಕಳ್ಳನ ಮಕ್ಳಿಬ್ರು. ಹಾಂ ಹಾಂ, ಈಗ ಹೇಳೋದ್ಕೇನೆ ಆಲೆ ಪೋಟು ಸೂಟು ಅಂತದೀರ ಏನ್ರಲ್ಲ? ಹಾಂ, ಇನ್ನು ನಿಮಗೆ ಸುಣ್ಣ ಹೊಡಿಯಕ್ಕೆ ಬರ್ರ ಅಂತ ಹೇಳ್ಬಿಟ್ಟಿದ್ರೆ ಇನ್ನೇನಿತ್ಲ ತಲೆನೂ ಇಕ್ತಿರಲ್ಲೇನೋ. ಹಾಂ,
ಏ ತೆಗಿಯಪ್ಪ, ಇವು ಸುಣ್ಣ ಹೊಡೆಯೋದಂದ್ರೆ ಕೈ ಮೈಯೆಲ್ಲ ಸುಟ್ಟು ಬಬ್ಬಿದ್ದಂಗೆ ಆಗ್ತಾವ ನಿಂಗೆ ಆಡಿಸ್ಬೇಕಾದ್ರೆ ಎಲ್ಲ ಅತ್ಲಾಗೆ.
ಏ ಹ್ಞೂ ಕಣಪ್ಪ, ಈ ಸುಣ್ಣ ಹೊಡಿಬೇಕಂದ್ರೆ ಕೈ ಪೈಯೆಲ್ಲ ಬಬ್ಬೆದಾಳ್ತವೆ, ಈ ಬಿಸಿಲ ಬೇರೆ ಹೊಡೆಯೋಕ್ಕಾಗಲ್ಲ. ನಾವು ನಾಳೆಗೆ ಎದ್ದೇಸ್ಗೆ ಒತ್ಲಂಟೆ ಬಂದ್ಬಿಡ್ತೀವಿ. ಈ ಒಂದಿಟ್ಟು ಈ ಕುಂಚು ಬಟ್ಟೆ ಅವನ್ನೆಲ್ಲ ಒಂದು ಸ್ವಲ್ಪ ತರ್ಸಿಕ್ಕಪ್ಪ ನೀನು ಕುಂಚು ಬಟ್ಟೆನ, ಈ ಯಾತ್ರದ ಈ ಬಣ್ಣ ಹೊಡೆಯೋ ಬ್ರಷ್ ಬತ್ತವಲ್ಲ ಅವನ್ನ ಎಲೆ ಅವೆಲ್ಲ ತಂದೆತ್ಕೊಂಡ್ರು, ಬ್ರಷ್ ಗಿಶ್ಶು ಎಲ್ಲ ಇದಾವೆ, ಆ ತೋಟದಾಗ ಹೊಡೆದಿದ್ದು ಎಲ್ಲ ಇದಾವೆ ಕಣ, ನಡೀರ, ಎಲ್ಲ ರೆಡಿ ಅದಾವೆ, ಹೊಡೀರ ನಡ್ರ ನಡ್ರ, ಇರಲಿ ಆದಷ್ಟು ಆಗ್ತವೆ ಇವತ್ತು ಹೊಡೆದ್ ಬಿಡ್ರ, ಇನ್ನು ಉಳ್ದ ಬೆಳಗ್ಗೆ ಕೊಟ್ರಂತೆ. ಎಲ್ಲೋ ಈ ಬಿಡಲ್ಲ ಕಣೋ, ಹೊಡ್ಸತಕ ಬಿಡಲ್ಲ ಕಣೋ. ಹ್ಞೂ, ನೀನು ಹೇಳ್ಬೇಕಲ್ಲೇನಲ್ಲ ಯಾಕೆ ಏನು ಅಂತ ಕೇಳ್ಕೊಂಬರ್ದಂಗೆ ಹಂಗೇನಾ? ಬರ್ರಮ್ಮಂಗೆ ಬರಲ್ಲ ಬಾ ಹೋಗೋಣ ಅಂದ್ಬಿಟ್ಟೆ, ಈ ಬಿಡಲ್ಲ ಕಣ ನಡಿ, ಆದಟ್ಟು ಆಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ.
ಎಲೆ ಹೆಂಗು ಬಂದಿದೀವಿ, ಆದೋಟಾಗುತ್ತೆ, ಯಾವಾಗಿದ್ರು ನಾವೇ ಹೊಡಿಬೇಕು. ಇನ್ನೇನು ಅವ್ರು ಇನ್ನೇನು ಬೇರೆಯವ್ರನ್ನ ಕರ್ಸಿ ಹೊಡ್ಸಲ್ಲ, ನಾವೇ ಹೊಡಿಬೇಕು ಯಾವತ್ತಿದ್ರು ನಮ್ಮದೇ ಕೆಲಸ. ನೋಡಿ ಆದೋಟ ಆಗುತ್ತೆ, ಹೊಡ್ಕೊಂಡು ಹೋಗೋಣ. ಇನ್ನು ಇದ್ದಾವ ನೋಡ್ಕೆ ಅವ್ನು ಬೆಳಗ್ಗೆಗೆ.
ಹಂಗಂತೀಯಲ್ಲ? ಹ್ಞೂ,
ಹ್ಞೂ ಮತ್ತೀಗ ಇನ್ನೇನು ಮಾಡಕ್ಕಲ್ಲ, ನಡಿ ನಡಿ.
ಯಾತ್ರ ಅಲ್ಲೇ ನಿಂತ್ಕೊಂಡು ಒಣಿಕೆಂತಿದ್ದೀರಾ ಕೊಯ್ಯ ಕೊಯ್ಯ ಅನ್ಕೊಂಡು? ಈಗ ಸುಣ್ಣೆಲ್ಲ ಇಕ್ಕಿದ್ದೀರಪ್ಪ, ಈಗ ಸುಣ್ಣನ ಹೋಗಿ ಬರ್ರಮ್ಮಂಗೆ ತಂದ ತಿನ್ನ ಆದಟ್ಟಾಗುತ್ತೆ ತೊಡ್ಕೊಂಡು ಹೋಗ್ಬಿಡ್ತೀವಿ ಇನ್ಯಾಕತ್ಲಾಗೆ.
ಹ್ಞೂ ಕಣಪ್ಪ, ಇವತ್ತು ದಿವಸ ಆಗ್ತಾವ ಹೊಡೆದ್ ಬಿಡ್ತೀವಿ. ಆಮೇಲೆ ಉಳ್ದಾವ ಬೇಕಂದ್ರೆ ಬೆಳಗ್ಗೆ ಒತ್ತುಂಟೆ ಬಂದು ಅತ್ತ ನೋಡ್ಕೊಂತೀವಿ.
ಅಲ್ಲಿ ಕೆಳಗೆ ತೋಟದ ಮಂತಾಗೈತೆ, ಓಡಾಗ್ರ ತಾಂಬರಗ್ರಲ್ಲ ಹೋಗ್ರಲ್ಲ ಬರ್ರಮ್ಮಂಗೆ ತಂದು ಇವತ್ತು ಶುರು ಮಾಡ್ಕೊಂಡು ನಡ್ರ ನಡ್ರ, ಹಾಲು ತೋಟ ತಗೈತೆ ನಡ್ರ.
ಇಲ್ಲ ಬಾಯಿ ಕಾಕ್ಯಮ್ಮ ಕ್ಯಾತನ ಬೇಕು, ಹ್ಞೂ ಇದನ್ನು ತರಿಸ್ಬೇಕು. ಆ ಯಪ್ಪನ ಒಂದು ಸ್ವಲ್ಪ ಜೋಬ್ನ ಕೈ ಕ್ಯಾನು ಬರ್ರಮ್ಮಂಗೆ ಹೋಗಿ ಬಂದ್ಬಿಡೋಣ.
ಎಲ್ಲೇ ಹೋಗಿ ಕೇಳಕ್ ಹೋದ್ರೆ ಮಕ್ಕಳು ಉಳ್ತೈತೆ ಅಲ್ಲೆಲ್ಲ ಅಂತ ಬರೋದ್ ಬಿಟ್ಟು ಈಗ ಬಂದಿದ್ದೀರ ಅಂತಾರೆ, ನಡೆಯಲ್ಲ ಸುಮ್ಮನೆ.
ಎಲ್ಲೋ ಬಾಯೆಲ್ಲ ತಿಟ ತಿಟ ಮತ್ತೆ ಅವು ಇಲ್ದಿದ್ರೆ ನಡೆಯಲ್ಲ ಕಣ. ನಿನ್ನ ಕೇಳ ನಿನ್ನಲೇ ಕೊಡುತ್ತೆ, ಹೋಗಿ ಬರ್ರಮ್ಮಂಗೆ ಇಲ್ಲಿ ಹೋಗಿ ತಗೊಂಬಂದ್ಬಿಡು ಅಂತ ಅಂಗಡಿ ಬಂತಕ್ಕೆ ಹೋಗಿ ಅತ್ಲಾಗೆ.
ಹಾಂ ನನ್ನ ಮಗ ನೀನೇ ಕೇಳು, ನನ್ನ ಯಾಕೆ ಕೇಳು ಅಂತಿದ್ಯಾ?
ಎಲೇ ನಿನಗಾದ್ರೆ ಸುಮ್ಮನೆ ಕೊಡ್ತಾರೆ, ಕೇಳ ನೀನು ಕೇಳ ನೀನು ಇಲ್ಲ ಅಂದ್ರೆ ಆಮೇಲೆ ನನ್ಗೆ ಹೇಳು ಅಂತ ಕೇಳಲ್ಲ ನೀನು ಫಸ್ಟು.
ಯಾತ್ರಲ್ಲ ಅದು ಅಲ್ಲೇ ಗೊಣೆ ಗೊಣಿಕೆ ಅಂತ ಇದೀರಾ ಹೇಳ್ರ, ಅದೇನ ಯಾಕೆ ಬೇಕ್ರ ಹೇಳ್ರ ಬರ್ರಮ್ಮಂಗೆ. ಎಲ್ಲ ಅದೇ ಕಣಪ್ಪ, ಒಂದಿಟ್ಟು ಜೋದ್ನ ಕೈ ಕೇಳಪ್ಪ, ಇಲ್ಲಿ ಬರ್ರಮ್ಮಂಗೆ ಹೋಗ್ಬತ್ತೀವಿ. ಇವ್ನಿಗೆ ಇವ್ನಿಗೆ ಯಾತದ ಯಾತ್ರ ಬಾಯ್ ಹಾಕ್ಯಂಬ ಹೋಗ್ಬೇಕಂತ ಒಂದಿಟ್ಟು ಹೋಗಿ ಬರ್ತೀವಿ. ಎಲ್ಲೋ ಮನೆ ಪೆನ್ಗಾಳ್ಸಿ ಹೋಗಲು ಅವ್ನು ಯಾಕ್ರಲ್ಲ ತಿಂತೀರಲೇ, ಅವನು ತಿಂದು ತಿಂದು ನಿಮ್ಮ ಬಾಯಿ ನೋಡ್ರೋ, ನಿಮ್ಮ ಹಲ್ಲು ನೋಡ್ಕೊಳ್ರೋ ಆಗಿರೋದಲೇ, ತಿನ್ಬೇಡ್ರೋ, ಒಟ್ಟಿಗೆ ಏನಾನ ತಿನ್ರೋ. ಹಾಂ ಬೈನ ಎಣ್ಗೋಗ್ತೀರಾ, ಇಟ್ಟೋದ್ನಾಗ ಇವನ್ ತಿಂತೀರಾ, ಮಾಡ ಕೆಲ್ಸದ ಕೂಲೆಲ್ಲ ಇದಕ್ಕೆ ಆಗುತ್ತಲ್ರೋ ನೀವು. ಹಾಂ ಬಂದಿದ್ದ ದುಡ್ಡಾಗ ಅರ್ಧ ಇದನ್ನೇ ತಿಂದು ಏನ್ರಲ್ಲ ಹಗಲೆಲ್ಲ ಒಂದು ಹತ್ತ ಇಪ್ಪತ್ತು ಅವನ್ ತಿಂತೀರಾ, ಹಾಂ ಏನ್ರಲ್ಲ. ಲೋ ಕಮರ್ಗೆಟ್ಟನೆ, ನಾನು ಹೇಳಿಲ್ವೇ ಅಯ್ಯಪ್ಪ ಬೈತೈತಿ ಇಂಥಕ್ಕೆಲ್ಲ ಕೇಳಿರೆ ಅಂತ, ನೀನು ಕೇಳಲ್ಲಲೇ ನನ್ನ ಮಗನೇ. ಹಾಂ ಏನೋ ಹೊಟ್ಟಿಗೆ ತಿಂಬತ್ತು ಪಂಬತ್ತು ಕೇಳು ಬೇಕಾ, ನಿನ್ಗೆ ಏನು ಬೇಕು ಹೇಳು, ತರಿಸ್ಕೊಡ್ತಾ ಇರ್ಬೇಕಂದ್ರೆ. ಅದನ್ನ ಬಿಟ್ಬಿಟ್ಟು ನೀನು ಇಂಥವೆಲ್ಲ ಕೇಳಿರವ ಅಯ್ಯಪ್ಪ ಸಿಟ್ಟಾಗ್ತೈತೆ ಕಣೋ, ನೀನು ಕೇಳಿರ್ ಕೇಳಲ್ಲ ಕಣಲ್ಲ. ನಾವು ಅಲ್ಲಿ ನೀನು ಬರ್ ಇವೆಲ್ಲ ಬೇಕಾರಲ್ಲ ತಗೊಂಡ್ ಬಂದ್ಬಿಡ್ಬೇಕಣ್ಣ ಒಂದೇ ಸತಿ ನೀನಲ್ಲಿ.
ಗೆಳೆ ನನಗೆ ಗೊತ್ತಿಲ್ಲ ಕಣಲ್ಲ, ಇಲ್ಲಿ ಬಂದ್ರೆ ಈಗ ಈ ತಿರ್ಗಾ ಈ ಯಾತ ಕೆಲಸ ಐತೆ ನೋಡ್ಕೊಂಡು ನಾಳೆಗೆ ಬರೋಣ ಅನ್ಕೊಂಡೆ. ಆಯಪ್ ನೋಡಿ ಈಗಲೇ ಹೊಡಿರಲ್ಲ ಅಂತೈತೆ, ಇನ್ ಯಾಕೆ ಅಂತಂದು ಕೇಳಿದ್ದಪ್ಪ ನಾನು.
ಲೋ ನಿಮ್ಮ ಪೆನ್ಗಳಿಸೋಗ ತಿನ್ಬೇಡ್ರಲೇ, ಅವನು ತಿಂದು ಯಾಕಲೆ ಆರೋಗ್ಯ ಹಾಳು ಮಾಡ್ಕೊಂತೀರಾ? ಮನೆಗೆ ಹೆಂಡ್ತಿ ಮಕ್ಳು ಇಲ್ವೇನ್ರೋ ಏನಲ್ಲ, ಅವು ದಿನಕ್ಕೆ ದಿನಕ್ಕೊಂದು ಹತ್ತು ತಿಂತೀರಾ ಏನಲ್ಲ, ಐದು ರೂಪಾಯಿ ಹತ್ತು ರೂಪಾಯಿಗೆ ಒಂದು. ನೀವು ಮಾಡೋ ಕೂಲಿಯಾಗ ನೂರು ರೂಪಾಯಿ ಅಲ್ಲೇ ಹೋತು. ಆ ಬೈನಾಗ ಒಂದು ಎಣ್ಣೆಗೆ ಒಂದು ನೂರ ಇನ್ನೂರ ಇಕ್ತೀರಾ ಏನ್ರಲ್ಲ. ಆಮೇಲೆ ಇಲ್ಲಿ ಬಂದು ಗಡೋ ನೀವೊಂದು ಐನೂರು ಕೊಡಬೇಕು ಇಲ್ಲ ಆರುನೂರು ಕೊಡ್ಬೇಕು ನಮಗೆ ಕೂಲಿ ಅಂತೀರ. ತಗೊಂಡೋಗಿದ್ದ ತಿಂದು ಮನೆ ಮಕ್ಕಳು ಮರಿನ ಸಾಕ್ರು, ಅವ್ನು ತಿಂಬದ್ರೆ ಏನ್ರೋ ಸುಖ? ನೀವು ತಿಂಬೋದು ಆ ಒಂದು ಇವಕ್ಕೆ ದಿನ ಮಕ್ಕಳು ಮರಿಗೆ ಯಾತ್ರವನ ಬಿಸ್ಕತ್ತು ಬ್ರೆಡ್ಡು ತರಿಸ್ಕೊಡ್ಬೋದಲ್ರೋ ಏನ್ರಲ್ಲ. ಅವು ಯಾತನ ಒಂದು ಪೇಪರ್ಮೆಂಟು ಚಾಕ್ಲೇಟೋ ಬೇಕಂತ ಕೇಳಿರೆ ಹೇ ಹೋಗ್ತಿರ್ಬೇಕ ನಿಮ್ಮ ಅವು ನಂಬ್ತೀರ ಏನ್ರಲ್ಲ. ಎಲ್ಲ ನೀನು ಹೇಳೋದು ಕರೆಕ್ಟ್ ಕಣಪ್ಪ, ನಾವು ಏನು ಮಾಡ್ತೀವಿ ಯಾತ್ರದ ಕಲ್ತ್ಕೊಂಡ್ಬಿಟ್ಟು ಕಸ್ಮಲ ಏನು ಮಾಡೋಕತ್ತೆ, ಬಿಡೋಕ್ಕಲ್ಲ ಕಟ್ಕೊಂಬಕ್ಕಲ್ಲ. ಥೋ ಬಾರಪ್ಪ ಅತ್ಲಾಗೆ, ಈಗ ಹೆಂಗ ಮಾಡ್ಕೊಂತೀವಿ ನಾವು, ನೀನು ಹೋಗಪ್ಪ, ನಾವು ಇದನ್ನ ಎಷ್ಟಾದಷ್ಟು ಹೊಡ್ಕೊಂಬರ್ತೀವಿ.
ಥೋ ಏನ್ ಮಾಡೋದಪ್ಪ, ಬಾಯಿ ಹಂಗೆ ಮುಲ ಮುಲ ಅಂಬತ್ತೀನಿ, ಏನ್ ಮಾಡಕ್ಕಾಗತ್ತೆ, ಬಿಡಕ್ಕಾಗಲ್ಲ. ಅವು ಕಲ್ತ್ಕೊಂಡ್ಬಿಟ್ಟಿದೀವಿ ಕೆಟ್ಟ ಅಭ್ಯಾಸಗಳು, ಏನ್ ಮಾಡೋದಪ್ಪ.
ಎಲೆ ಹೇಳೋದು ಹೇಳಿದ್ದೀನಿ, ನಿಮಗೆ ಬಿಟ್ಟಿದ್ದು ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದೇ ಕಸುಬು ಮಾಡ್ತೀವಂದ್ರೆ ಇನ್ನೇನ್ರ ಮಾಡೋಕ್ಕಾಗುತ್ತೆ? ಹಾಂ ಸರಿ ಕಣೇಳಪ್ಪ, ನೀನು ಹೇಳೋದತ್ಲಾಗೆ ಯಾವ ಸತಿ ಬೈದು ಹೇಳಿರೋ ಅವ್ನು ನಮ್ಮ ತಲೆಗೆ ಹೋಗಲ್ಲ, ಏನಿಲ್ಲ, ಇನ್ನೇನು ಮಾಡೋಕ್ಕಾಗತ್ತ.
ಅದೆಲ್ಲನ ಹಾಳಾಗಿ ಹೋಗ್ಲಿ, ನಡೀರ ಫಸ್ಟಲ್ಲಿ ಉಂಡು ನಡೀರ. ಅಲ್ಲಿ ಯಾತ ಮಾಡ್ಯಾರಂತ ಒಂದಿಟ ಯಾತ ಉಗ್ಗೆ ಪಗ್ಗೆ ಮಾಡ್ಯಾರ ಉಂಡು ನಡೀರ. ಅದೇಟಾಗತ್ತ ಆಟ ಹೊಡೀರ, ನಡೀರ ನಡೀರ. ಅಲ್ಲಿ ಎಲೆ ತಗೊಂಡು ಹೋಗ್ರ, ಕೈ ಕೈ ಕಾಲು ತೊಳ್ಕೊಂಡು ಅಲ್ಲಿ ಕೆಳಗೆ ಬೋರಿಂತ ನೀರು ಬರ್ತದ ತೊಳ್ಕೊಂಡು ಆ ಸುಣ್ಣ ತಗೊಂಡಿತ್ಲ ಬರೋಗ್ರ. ಫಸ್ಟ್ ಉಂಡ್ರ, ಆಮೇಲೆ ನೋಡ್ಕೊಂವನ ಅದೇನು ಮಾಡ್ತಿರೋ. ಕೆಲ್ಸದ ಮನೆ ಹಾಳಾಗಿ ಹೋಗತ್ತ ಮಾಡ್ರ, ಫಸ್ಟು ಊಟ ಮಾಡಿ ನಡ್ರ. ಉಗ್ಗಿ ಏ ತೆಗೆಯಪತ್ಲಾಗೆ ಈ ಉಗ್ಗಿ ಯಾರು ಉಣ್ತಾರತ್ಲಾಗೆ. ನೀನು ಯಾತನ ಒಂದಿಟ್ಟು ಹಂಗೆ ತುಂಡು ಪಂಡಿಂದ ಯಾತನ ಆಗಿದ್ರೆ ಬಲ್ ಚೆನ್ನಾಗಿರೋದು.
ಲೋ ಕೆಪ್ರ, ಅವರು ಅಡಿಕೆ ಗಿಡಕ್ಕೆ ಪೂಜೆ ಮಾಡಿರೋದು, ನೀನು ತುಂಡ ಭೂತಪ್ಪನ್ ಮಾಡಿಲ್ಲ ಇಲ್ಲಿ. ಅಯ್ಯ ನಿನ್ನ.
ತತ್ತಾರಲ್ಲ ಇಲ್ಲಿ ಮಚ್ಚ, ಇವನ್ನವೇ ಎರಡು ಕಾಲು ಕತ್ತರಿಸಿ ತುಂಡು ಮಾಡಿ ಇಕ್ಕನ ಇವನಿಗೇನೆ ಬೇಸಿ. ಅಯ್ಯ ನೀನು ಅಡಿಕೆ ಗಿಡಕ್ಕೆ ಪೂಜೆ ಮಾಡಿ ಏನ್ರಲ್ಲ ತುಂಡನ್ ತುಂಡು ನಡ್ರ ಉಂಡಲೇ ನೀನ್ ನಡ್ರ ನಡ್ರ, ಅದ್ರಲ್ಲಿ ಸುಣ್ಣ ತಗ ನಡೀರ. ಏನೇ ನಡಿಯಲ್ಲ ಯಪ್ಪಂತ ಯಾರು ಬೈಸ್ಕೊಂತಾರೆ.
ಅಲ್ಲ ಕಣ್ಲ, ಇವನ್ನ ನಾವು ಒಪ್ಪತ್ಕೊಂಡಿದ್ರೆ ಚೆನ್ನಾಗಿತ್ತೇನಪ್ಪ ಈ ಕೂಲಿ ಮ್ಯಾಲ ಸುಮ್ ಪರದಾಡೋದ್ಕಿಂತ.
ನೋಡ್ರಪ್ಪ, ನೀವು ಅಷ್ಟೇ ಈ ಗುಟ್ಕ ಇಂಥವನ್ನೆಲ್ಲ ತಿಂದು ಆರೋಗ್ಯನ ಹಾಳು ಮಾಡ್ಕೋಬೇಡ್ರಿ. ದುಡಿಯೋ ನಾಲ್ಕು ಕಾಸನ್ನ ಬರೇ ಇಂಥವು ತಿಂದು ಜೊತೆಗೆ ಆರೋಗ್ಯನೂ ಹಾಳಾಗುತ್ತೆ, ಇತ್ಲ ದುಡ್ಡು ದಂಡ ಇಂಥವು ಮಾಡ್ಕೊಂಡು ಆರೋಗ್ಯನ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ನಮ್ಮ ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ನೀವು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು ನಿಮಗೆಲ್ಲ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.